ಒಂದಿಷ್ಟು ಮಣ್ಣೊಳಗ ಕೆಲಸವನ್ನು ಮಾಡ್ಬೇಕಂತಕ್ಕಂಥದ್ದು. ಆ ಮಣ್ಣಿನ ವಾಸನೆಯನ್ನು ಕೂಡ, ಆ ಗಾಳಿಯ ವಾಸನೆ ಒಂದು ವಿಷಜಂತು ಆಗಿರ್ತಕ್ಕಂಥ ಹಾವು ಕೂಡ ಬಲ್ತದ. ಮಧುರ ಗುಣವ ಇರುವೆ ಬಲ್ಲದು. ಇರುವೆ ಅಂದ್ರೆ ಗೊತ್ತಾಗತ್ತದ, ಇರಿವೆ ಅಂತ ಕರೀತೀವಿ ನಾವು, ಹೌದಲ್ಲ? ಮೂಗಿನೊಳಗೆ ಯಾರು ಮೂಗು ದೊಡ್ಡದ್ರಿ? ಮೂಗೊಳಗೆ ಯಾರು ಮೂಗು ದೊಡ್ಡದು? ಮಗು ಕೂತವ್ರ ಮೂಗು ನೋಡ್ಬೇಡ್ರಿ ನೀವು, ಮತ್ ನಮ್ಮ ಮೂಗು ನೋಡ್ತಾರೆ, ಇವ್ರ ಮೂಗು ಏನ್ರ ದೊಡ್ಡದೈತೆ. ಎಲ್ಲಾ ಪ್ರಾಣಿಗಳೊಳಗ ಮೂಗಿನೊಳಗ ದೊಡ್ಡ ಮೂಗು ಅಂತಂದ್ರೆ ಇರ್ಬಿದು, ಹೌದಿಲ್ರಿ? ನಾವೆಲ್ಲ ಅಂತಿರ್ತೀವಿ ಮನ್ಯಾಗ ಏನ್ ಮಾಡೋದು, ಒಂದಿಷ್ಟು ಎಡಿ ಮಾಡಿರ್ತೀವಿ. ಯಾರ ಸಣ್ಣ ಮಕ್ಕಳು ಮನ್ಯಾಗ ಮುಟ್ಟಾಕ ಬಂದ್ರೆ, ಏ ಎಡಿ ಮಾಡಿ ದೇವ್ರಿಗೆ ಹಿಡಿಲಾರ ಊಟ ಮಾಡಂಗಿಲ್ಲ ಅಂತಿರ್ತೀವಿ. ಆದ್ರೆ ನೀವ್ ಏನ್ ಎಡಿ ತೆಗೆದಿಟ್ಟಿರ್ತೀರಲ್ಲ ದೇವ್ರಿಗೆ ಅಂತ, ಆ ದೇವರಿಗೆ ನೀವು ಎಡಿ ಮಾಡೋಕ್ಕಿಂತ ಮೊದಲ ಒಂದು ಪ್ರಾಣಿ ಬಂದು ಏನ್ ಮಾಡಿದ್ರೆ ಅದನ್ನ ತಿಂದು ಬಿಟ್ಟಿರ್ತೈತಿ. ಯಾವುದು? ಇರುವೆ. ಎಷ್ಟು ಮಧುರ ಗುಣವನ್ನ, ರುಚಿಯ ಗುಣವನ್ನ ಇರುವೆ ಬರ್ತದೆ ಅಂತಂದ್ರ, ನಾವು ಒಂದು ಮಾವಿನ ಗಿಡದೊಳಗ ಮಾವಿನಕಾಯಿ ಯಾವ ಟೊಂಗಿಯೊಳಗ ಹಣ್ಣಾಗೈತಪ್ಪ ಅಂತಂದ್ರ ಅದನ್ನ ನೋಡಾಕ್ ಸುತ್ತಲಕ ಮಾವಿನ ಗಿಡ ಸುತ್ತ ಹಾಕ್ತಿವಿ ನಾವು. ಎಲ್ಲಾಗೈತೆ ಅಲ್ಲಾಗೈತೆ ಇಲ್ಲಾಗೈತೆ, ಆ ಟೊಂಗಿ ಈ ಟೊಂಗಿ ಅಂತ ಸುತ್ತ ಹಾಕ್ತಿವಿ. ಆದ್ರೆ ಇರುವಿ ಮರ ಸುತ್ತ ಹಾಕಂಗಿಲ್ಲ. ಕೇವಲ ಒಂದು ಬೇರು, ಆ ಮಾವಿನ ಗಿಡದ ಬೇರಿನ ಒಂದು ಕಾಂಡದ ವಾಸನೆ ನೋಡ್ತಿ ಅಂತಂದ್ರ ಇದ ಟೊಂಗ್ಯಾಗ ಇದ ಹಣ್ಣಾಗೈತಂತಕ್ಕಂಥದ್ದು ನಮ್ ಬಲ್ತದೆ. ಅದು ಇರುವೆ ಅಷ್ಟು ಶಕ್ತಿಯನ್ನು ಉಳ್ತಕ್ಕಂಥದ್ದು ಇರುವಿ. ಅದಕ್ಕೆ ಮಧುರ ಗುಣವನ್ನ ಬಲ್ತಕ್ಕಂಥದ್ದು ಇರುವಿ ಅಂತ ಹೇಳಿದ್ರು. ಇರುವಿ ಮತ್ತೆ ಇನ್ನೊಂದು ಏನು, ಶ್ರಮಜೀವಿ. ಅದು ಇರುವಿ ಸಣ್ಣದ ಜೀವಿ ಆದ್ರೂ ಕೂಡ ಶ್ರಮಜೀವಿ. ಎಲ್ಲಾ ಪ್ರಾಣಿಗಳು ಮಕ್ಕೊಂದಿದ್ ನೋಡ್ತೀವಿ ನಾವು. ಇರುವಿ ಅಂದ್ರೆ ಮಕ್ಕೊಂದಿದ್ ನೋಡ್ರಿ ನೀವು. ನಿಮ್ ಮನ್ಯಾಗ ಏನಾರ ಮಕ್ಕೊಂದವ್ ಇರುವಿ ಯಾವಾಗ? ಎಲ್ಲಾ ಪ್ರಾಣಿ ಮಕ್ಕೋತ, ಹೌದಿಲ್ರಿ? ಇರಿ ಮಕ್ಕೊಂದಾನೆ ಅದು ಎಂದೂ ಕೂಡ ಇರಿ ಮಕ್ಕೊಂದಿದ್ ಯಾರು ನೋಡೇ ಇಲ್ಲ ಅಂದ್ರ ಅಷ್ಟೊಂದು ಯಾವಾಗ್ಲೂ ಕೂಡ ದುಡಿತಕ್ಕಂಥದ್ದು ಇರುವಿ. ಅಂತ ಇರುವಿಗೂ ಕೂಡ ಭಗವಂತ ಏನ್ ಮಾಡಿದ, ಸಣ್ಣ ಜೀವಿ ಅದಕ್ಕೂ ಒಂದು ಗುಣ ಕೊಟ್ಟ. ಎಂತ ಗುಣ? ಮಧುರ ಗುಣವನ್ನ. ಒಬ್ಬಾಕಿ ಬಹಳ ಓದಿರ್ತಾಳ್ರಿ, ಗೊತ್ತಾಗತ್ತಲ್ಲ ನಿಮಗೆ. ಬಾಳ ಓದಿದಂದ್ರ, ಬಾಳ ಓದಿದವ್ರು ಹೆಂಗಿರ್ತಾರ? ಈಕಿನಾಗ ಇರ್ತಾರ ಕೇಳ್ರಿ. ಈಕಿ ಬಾಳ ಓದಿರ್ತಾಳ. ಬಾಳ ಓದಿ ಏನ್ ಮಾಡಿರ್ತಾಳ ಅಂತಂದ್ರ ಮದ್ವಿ ಮಾಡಿ ಕೊಟ್ಟಿರ್ತಾರ, ಗಂಡನ ಮನೆಗೆ ಬಂದಿರ್ತಾಳ. ಬಂದ ದಿನ ಏನು ಓದಿದವರು ಒಂದು ಪದ್ಧತಿ ಏನಪ್ಪಾ ಅಂತಂದ್ರೆ, ಓದಿದವ್ರು ಬಹಳ ಶಾಣೆ ಇರ್ತಾರಲ್ಲ ಇವ್ರು, ಮನ್ಯಾಗ ಏನ್ ಮಾಡಿರ್ತಾರ ಅಂದ್ರೆ ಎಲ್ಲಾ ಡಬ್ಬಿನಾಗ ಹೆಸರು ಬರ್ದಿಟ್ಟಿರ್ತಾರೆ ಇವ್ರು. ಓದಿದವ್ರು, ಓದಾರ ಅವ್ರಲ್ಲ, ಓದಿದವ್ರು, ಬಾಳ ಓದಿದವ್ರು. ಇದು ಜೀರಿಗೆ ಡಬ್ಬಿ, ಇದು ಸಕ್ಕರೆ ಡಬ್ಬಿ, ಇದು ಖಾರದ ಡಬ್ಬಿ, ಇದು ಉಪ್ಪಿನ ಡಬ್ಬಿ, ಹಿಂಗೇನ್ ಮಾಡ್ತಾರೆ ಎಲ್ಲಾ ಡಬ್ಬಿ ಮ್ಯಾಗ ಬರ್ದಿಟ್ಟಿರ್ತಾರೆ ಇವ್ರು. ಸಿಟ್ಯಾಗ ಹೋಗಿ ನೋಡ್ರಿ ನೀವು, ಒಂದೊಂದ್ ಮನ್ಯಾಗ ಕಾಣ್ತಿರ್ತಾವ, ಎಲ್ಲಾ ಮ್ಯಾಗ ಒಂದೊಂದ್ ಸ್ಟಿಕರ್ ಹಚ್ಚಿರ್ತಾರ ಅವ್ರು. ಹಂಗ ಈಕಿ ಏನ್ ಮಾಡಿದ್ಲು ಅಂತಂದ್ರೆ ಎಲ್ಲಾ ಡಬ್ಬಿ ಮ್ಯಾಗ ಬರ್ದಿಟ್ಟಿದ್ಲು. ದಿನ ಏನ್ ಮಾಡ್ತಿದ್ಲು ಅಂತಂದ್ರೆ ಆಕಿ ಮನಿಯೊಳಗೆ ಏನ್ ಮಾಡ್ತಿದ್ಲು ಅಂತಂದ್ರ ಇರಿವಿಗಳು ಏನ್ ಮಾಡ್ತಿದ್ಲು, ಸಕ್ಕರೆ ತಿಂತಿದ್ಲು. ಬರೇ ಸಕ್ಕರೆ ಡಬ್ಬಿಗೆ ಚಾ ಮಾಡಕ್ ಹೋಗ್ಬೇಕು, ಸಕ್ಕರೆ ಡಬ್ಬಿ ತುಂಬಾ ಇರಿವಿ ಆಗ್ತಿದ್ವು. ಈಕಿ ಒಂದು ದಿವಸ ವಿಚಾರ ಮಾಡಿದ್ಲು, ದಿನ ಈ ಸಕ್ಕರೆ ಡಬ್ಬಿಗೆ ಇರಿವಿ ಹಾಕಾವಲ್ಲ, ಇವ್ ಇರಿವಿ ಯಾಕೆ ಹಾಕಾವ ಅಂತ ವಿಚಾರ ಮಾಡಕ್ಕೆ ಏನ್ ಅನ್ಕೊಂಡ್, ಇದ್ರ ಮ್ಯಾಲ ಸಕ್ಕರೆ ಅಂತ ಬರ್ದನಿ, ಇರಿವಿ ಅದನ್ನ ಓದಿ ಬರ್ತಿರ್ಬೇಕು ಅನ್ಕೊಂಡಕಿ. ಏನು ಸಕ್ಕರೆ ಅಂತ ಬರ್ದನಿ, ಅದನ್ನ ಓದಿ ಇರಿವಿ ಬರ್ತಿರ್ಬೇಕು, ನಿನ್ನ ಇರಿವಿಗೆ ಬುದ್ಧಿ ಕಲ್ಸುನು ಅಂದಕ್ಕಿ. ನೋಡ್ರಿ, ಇರ್ಬಿಗೆ ಬುದ್ಧಿ ಕಲ್ಸಕ್ ಹೋಗಕಿ. ಇರ್ಬಿಗೆ ಬುದ್ಧಿ ಕಲ್ಸುನು ಅಂತ ಏನ್ ಮಾಡಿದ್ಲು, ಉಪ್ಪಿನ ಡಬ್ಬಿ ಇತ್ತಲ್ಲ, ಆ ಉಪ್ಪಿನ ಡಬ್ಬ್ಯಾಗ ಸಕ್ಕರೆ ಹಾಕಿದ್ಲು. ಸಕ್ಕರೆ ಡಬ್ಬ್ಯಾಗ ಉಪ್ಪು ಇಡ್ಲಿ ಮಾಡಿಟ್ಲು. ಸಕ್ಕರೆಗೆ ಉಪ್ಪು ಅಂತ ಬರದ್ಲು, ಉಪ್ಪಿಗೆ ಸಕ್ಕರೆ ಅಂತ ಬರ್ದಿಟ್ಲು. ಇನ್ನು ಇರಿವಿ ಬರಂಗಿಲ್ಲ, ಬಂತು ಅಂದ್ರ ಇರಿವಿ ಏನ್ ಮಾಡುತ್ತ, ಸಕ್ಕರೆ ತಿನ್ನಾಕ ಉಪ್ಪು ತಿಂತತಿ ಅಂತ ಈಕಿ ವಿಚಾರ. ಆಗ ಹಾಕಿಟ್ಲು. ಅವತ್ತ ಏನಾಗಿತ್ತು ಅಂತಂದ್ರ, ಆಕಿ ಗಂಡ ದಿನ ಆಫೀಸ್ಗೆ ಹೋಗಿ ಸ್ವಲ್ಪ ತಡ ಆಗಿ ಬರಮ, ಅವತ್ತು ಲಘು ಬಂದ್ಬಿಟ್ಟವ. ಬಂದಂದ, ಇಲ್ಲ ಯಾಕ್ರಿ ಲಘು ಬಂದಿಲ್ಲ, ಇವತ್ತು ಆಫೀಸ್ನ ಕೆಲಸ ಬಾಳ ಇದ್ದಿದ್ದಿಲ್ಲ, ಅದಕ್ಕೆ ಬಂದಿಲ್ಲ, ಸ್ವಲ್ಪ ಚಾ ಮಾಡ್ಕೊಂಬ ಹೋಗು ಅಂತ ಹೆಂಡತಿ. ಆಕಿ ಹೆಂಡತಿ ಅಂದು, ಅಲ್ರಿ ದಿನ ನಾನ ಚಾ ಮಾಡ್ಕೊಡ್ತೀನಿ, ಇವತ್ ಹೆಂಗಾದ್ರೂ ಕೆಲಸ ಬಾಳ ಇದ್ದಿಲ್ಲ ಅಂತೀರಿ, ಲಘು ಬಂದಿರಿ, ನನಗೊಂದ್ ಕಪ್ ನಿನಗೊಂದ್ ಕಪ್ ನೀನ ಮಾಡ್ಕೊಂಬ ಅಂದ ಗಂಡಗ. ಮತ್ತೆ ಹಿಂಗ ಸಿಟಿಯಾಗ ಹಿಂಗನೇ, ಮತ್ತೆ ನನಗೊಂದ್ ಕಪ್ ನಿನಗೊಂದ್ ಕಪ್ಪ ನೀನ ಮಾಡ್ಕೊಂಬ ನೀವ ಅಂದ. ಆತ ನಾನು ಹೇತಿ ಎಂದು ಕೇಳೇ ಇಲ್ಲ ಪಾಪ, ಇವತ್ ಕೇಳಾಕತ್ತಾಳ, ಒಂದ್ ಕಪ್ ಚಾ ಮಾಡ್ಕೊಟ್ರೆ ಏನ್ ತಪ್ಪೈತಿ ಅಂತ ಹೋದ ಅಡಿಗೆ ಮನೆಗೆ. ಅಡಿಗೆ ಮನೆಗೆ ಹೋಗಿ ಗ್ಯಾಸ್ ಹಚ್ಚಿದ, ಡಬರಿ ಇಟ್ಟ, ನೀರು ಹಾಕಿದ, ಚಾ ಪುಡಿ ಹಾಕಿದ, ಸಕ್ಕರೆ ಹಾಕ್ಬೇಕಲ್ಲ ಏನ್ರಿ, ಸಕ್ಕರೆ ಹಾಕ್ಬೇಕಲ್ಲ. ಅವಾಗೇನ್ ಗೊತ್ತ, ಅಕ್ಕಿ ಹಂಗ ಮಾಡಿದ್ದ, ಬಡ ಬಡ ಏನ್ ಮಾಡಿದ, ಸಕ್ಕರೆ ಅಂತ ಬರ್ದಿತ್ತು, ತಗೊಂಡ್ ಸಕ್ಕರೆ ಹೋಗಿ ಹಾಕಿದ್ದ, ಕರೆಕ್ಟ್ 2 ಚಮಚೆ ಹಾಕಿದ್ದ, ಇಬ್ಬರದಾರ 2 ಚಮಚೆ ಹಾಕಿದ್ದ. ಅವಂಗೇನ್ ಅನಿಸ್ತಿ, ಬಾಳ ದಿವಸದಿಂದ ಎಂದೂ ಕೇಳಿಲ್ಲ ನನ್ ಹೆಂಡತಿ, ಇವತ್ತ ಚಾ ಕೇಳ್ಯಾಳ, ಒಂದಿಷ್ಟು ಸಿಹಿ ಜಾಸ್ತಿ ಇರ್ಲತ್ತಿ ಏನ್ ಮಾಡಿದೆ, 2 ಚಮಚೆ ಜಾಸ್ತಿ ಹೋಗೋದ್ ಬಿಟ್ಟು ಸಕ್ಕರೆ. ಅದ್ರೊಳಗೆ ಏನಿತ್ತು, 2 ಚಮಚ ಜಾಸ್ತಿ ಒಗದ, ಕಾಸು ತಗೊಂಬಂದ ಹೆಂಡತಿ ಕೊಟ್ಟ. ಹೆಂಡತಿ ಬಾಳ ಅಯ್ಯೋ ನನ್ ಗಂಡ ಚಾ ಮಾಡ್ಕೊಂಡ್ ಬಂದೈತಿ, ಬಾಳ ಚಲೋ ಆದತ್ ಖುಷಿಲ ಏನ್ ಹಿಂಗ್ ಜಗ್ಗಿಲ್ಲೋ ಸೊರ್ರತ್ ಜಗ್ಬೇಕು ನೆತ್ತಿಗೆ ಬಿಡ್ತಾರ ಉಪ್ಪ. ಅಂದ್ರೆ ಏನು, ಇರ್ಬಿಗೆ ಬುದ್ಧಿ ಕಲ್ಸಕ್ ಹೋಗಿ ಈಗಿನ ಏನ್ ಮಾಡಿದ್ಲು, ಉಪ್ಪು ತಿನ್ನುವಂಗ ಆತು. ಅಂದ್ರ ಮನುಷ್ಯ ಎಷ್ಟ ನಾವು ಇದ್ರು ಕೂಡ, ಎಷ್ಟ ಸಿಹಿ ನಾವು ಎಲ್ಲೇ ಮುಚ್ಚಿಟ್ರು ಕೂಡ, ಅದು ಇರ್ಬಿ ಗುಣ ಏನು, ಸಿಹಿ ಇದ್ದಲ್ಲಿ ಹೋಗ್ತಕ್ಕಂಥದ್ದು, ಉಪ್ಪು ಇದ್ದಲ್ಲಿ ಹೋಗಂಗಿಲ್ಲ ಇರ್ಬಿ. ಎಲ್ಲಿ ಸಿಹಿ ಐತಿ ಅಲ್ಲೇ ಹೋಗ್ತದ ಇರ್ಬಿ. ಅದಕ್ಕ ಇರ್ಬಿಗೂ ಕೂಡ ಒಂದು ಗುಣ, ಅದು ಮಧುರ ಗುಣವನ್ನ ಬಲ್ತಕ್ಕಂಥದ್ದು ಇರ್ಬಿ. ವೇಳೆಯ ಗುಣವ ಕೋಳಿ ಬಲ್ಲದು. ವೇಳೆಯ ಗುಣ ಗೊತ್ತಿಲ್ಲ, ಸಮಯ. ಯಾರ ನಾವು ಕೋಳಿ ಕೊಳ್ಳ ಅಲಾರಾಮ್ ಕಟ್ಟಿವೇನ? ಇಲ್ಲ. ಅದನ್ನ ಟೈಮ್ ನೋಡ್ತತಾನೆ, ಅದನ್ನ ಕೈಯಾಗಿನ ಫೋನ್ ಐತಾನೆ, ಏನೂ ಇಲ್ಲ. ಆಗ ಎಷ್ಟು ಗಂಟೆ ಕೂಗ್ತದ? 4, 4:30 ಕೋಳಿ ಕೂಗೇ ಬಿಡ್ತದ, ಕೂಗೇ ಬಿಡ್ತದ. ಯಾಕ? ಸೂರ್ಯ ಹುಟ್ಟಾಕತಾನ ಅಂತಕ್ಕಂಥ ಸಮಯ, ಅದ ಸಮಯ ಪ್ರಜ್ಞೆ ಐತಿ ಆ ಕೋಳಿ. ಈಗಿನ ಮಾತು ಬಿಡ್ರಿ, ಈಗಿನ ಕೋಳಿಗಳು ಕೂಗಂಗೇ ಇಲ್ಲ. ಯಾಕಂದ್ರೆ ಅಂಜಿ ಬಿಟ್ಟವ ಅವೆಲ್ಲ ಕೋಳಿಗಳು. ಯಾಕ?
ಯಪ್ಪ ಏನಾರ ಕೂಗಿನಂದ್ರೆ ಈ ಮನುಷ್ಯ ಎಲ್ಲಿ ನನ್ನ ತಗೊಂಡ್ ಹೋಗಿ ಕೊಯ್ತಾನಂತ ಅವು ಕೂಗುದ ಬಂದಾಗ್ಬಿಟ್ಟಾವ ಈಗ ಕೋಳಿಗಳು. ಅಂದ್ರ ಕೋಳಿಗೂ ಕೂಡ ಸಮಯದ ವೇಳೆ ವೇಳೆ ಗುಣ ಕೋಳಿಗೆ ಗೊತ್ತು. ಮತ್ ಇಷ್ಟೆಲ್ಲಾ ಗುಣ ನೋಡ್ರಿ, ಒಂದು ಕೋಳಿಗೂ ಒಂದು ಸಮಯದ ಗುಣ ಗೊತ್ತೈತಿ. ಅಷ್ಟ ಅಲ್ಲ, ಗೋತ್ರದ ಗುಣವ ಕಾಗೆ ಬಲ್ಲದು. ಕಾಗಿ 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 ಅಂತ ನಾವು ಕನಿಷ್ಠ ಅಂತೀವಿ, ಆದ್ರೆ ಕನಿಷ್ಠವಾಗಿರ್ತಕ್ಕಂಥ ಕಾಗಿಗೂ ಒಂದು ಗುಣ ಏನು? ಗೋತ್ರ ಗುಣ. ಹಳಿ ಕಾಲದಾಗೆಲ್ಲ ಹಿರಿಯರು ಅಂತಿದ್ರು, ಮನೆ ಮುಂದೆ ಬಂದ ಕಾಗಿ ಕೂಗಾಕತ್ತಿ ಅಂತಂದ್ರೆ ಹೇಳ್ತಿದ್ರು ಅವ್ರು, ಏ ಚಾ ಯಾರ ಬೀಗರು ಬರ್ತಾರ. ಅದ್ರ ಎಷ್ಟು ದೃಢ ಗೊತ್ತಿತ್ತು ನೋಡ್ರಿ ಅವ್ರಿಗೆ, ಕಾಗಿ ಕೂಗಾಕತ್ತ ಮನೆಗೆ ಬೀಗರು ಬರ್ತಾರ ಅಂತ. ಅಷ್ಟ ಅಲ್ಲ, ನಾವು ಬ್ರಾಹ್ಮಣರ ಮಂದ್ಯಾಗ ನೋಡ್ತೀವಿ, ತಿಥಿ ಊಟ ಇಟ್ರು ಅಂತಂದ್ರ ಆ ಕಾಗಿ ಬಂದ ಅದನ್ನ ತಿನ್ನುತನ ಕಾಕ ಅಂತ ಅದನ್ನ ಕರಿತೀವಿ. ಅಂದ್ರೆ ಆ ಕಾಗಿಯಲ್ಲಿ ಮತ್ತೊಂದು ಗುಣ ಏನು? ಕಾಗಿ ಎಂತ ಗುಣ ನೋಡ್ರಿ, ಒಂದಗುಳ ಕಂಡರೆ ಕಾಗೆ ತನ್ನ ಹಿಂಡ ಕರೆಯುವುದು ಅಂತ. ಒಂದಿಟ್ಟು ಎಲ್ಲರೂ ಅಣ್ಣ ಬಿದ್ದ ಕೂಡ ಅದನ್ನ ತಿನ್ನುವ ಅಂತ ಏನ್ ಮಾಡೋದು, ತನ್ನ ಬಳಗವನ್ನೆಲ್ಲ ಕೂಡ ಕಾಗಿ ಕರ್ಕೊಂಡ್ ಬರ್ತೈತಿ. ಅಂತ ಒಂದು ಗುಣ ಈ ಪ್ರಾಣಿಯೊಳಗ ಐತಿ. ಅದನ್ನ ಹೇಳಿ ಮಡಿವಾಳ ಮಾಚಿದವ ಏನ್ ಹೇಳಾಕತ್ತಾನ, ಎಲ್ಲಾ ಪ್ರಾಣಿಗಳಿಗೂ ಒಂದೊಂದು ಗುಣ ಐತಿ. ಹಾವಿನಲ್ಲಿ ಒಂದು ಗುಣ ಐತಿ, ಕೋಳಿಯೊಳಗೂ ಒಂದು ಗುಣ ಐತಿ, ಕಾಗಿಯೊಳಗೂ ಒಂದು ಗುಣ ಐತಿ, ಇರುವಿಯೊಳಗೂ ಒಂದು ಗುಣ ಐತಿ. ಅದಕ್ಕೆ ಹೇಳಿದ, ಇದನ್ನರಿಯದೆ ಹೋದರೆ, ಏ ಮನುಷ್ಯ ನೀ ಅದಿಯಲ್ಲಪ್ಪ, ಇಷ್ಟ ಎಲ್ಲಾ ಐತಿ. ಒಂದು ಕೋಳಿಗೆ ಸಮಯ ಪ್ರಜ್ಞೆ ಐತಿ ಅಂತಂದ್ರ ಮನುಷ್ಯ ಅವಾಗ ಯಾಕೆ ಸಮಯ ಪ್ರಜ್ಞೆ ಇಲ್ಲ ಅಂತ ಪ್ರಶ್ನೆ ಮಾಡ್ತಾನ. ಒಂದು ಪ್ರಾಣಿ ಅದ, ಅದಕ್ಕೆ ಸಮಯ ಪ್ರಜ್ಞೆ ಐತಿ. ಸಮಯ ಬಹಳ ಮುಖ್ಯ ರೀ. ನಾವು ಏನೇನೆಲ್ಲಾ ಕೊಂಡ್ಕೋಬಹುದು. ನೀವೆಲ್ಲ ರಾಮಕೃಷ್ಣ ಪರಮಹಂಸರ ಹೆಸರು ಕೇಳಿರಲ್ಲ. ರಾಮಕೃಷ್ಣ ಪರಮಹಂಸರು ಯಾರು? ನಿಮ್ಮನ್ನ ಕೇಳಾಕತ್ತಿದ್ ಮುಂದೆ ಕೂತವ್ರನ್ನ. ರಾಮಕೃಷ್ಣ ಪರಮಹಂಸರ ಹೆಸರು ಕೇಳಿರಿಲ್ರಿ? ವಿವೇಕಾನಂದವರ ಗುರು ರಾಮಕೃಷ್ಣ ಪರಮಹಂಸರು. ಒಂದು ದಿವಸ ಏನ್ ಮಾಡ್ತಾರೆ ರಾಮಕೃಷ್ಣ ಪರಮಹಂಸರು, ಅಳಾಕತ್ ಬಿಟ್ಟಿರ್ತಾರೆ ಸಾಯಂಕಾಲ ಹೊತ್ತಿಗೆ. ಅಳಾಕತ್ತಿರು, ಹೆಂಗ್ ಅಳಾಕತ್ತಿದ್ರು ಅಂತಂದ್ರ, ನಾ ಕಳ್ಕೊಂಡೋ ಯಪ್ಪ, ನಾ ಕಳ್ಕೊಂಡೆ ಯಪ್ಪ, ಇನ್ ಸಿಗಂಗಿಲ್ಲ, ಇನ್ ಸಿಗಂಗಿಲ್ಲ, ನಾ ಕಳ್ಕೊಂಡೆ ಅಂತ ಅಳಾಕತ್ತಿದ್ರು ಅವ್ರು. ಅವ್ರ ಶಿಷ್ಯ ಬಂದಂದ್ರ, ಅಲ್ಲಿ ಗುರುಗಳು ಇಟ್ಯಾಕ ಅಳಾಕತ್ತೀರಿ, ಏನ್ ಕಳ್ಕೊಂಡಿರಿ ಹೇಳ್ರಿ ಅನ್ನೋ. ಏನ್ ಕಳ್ಕೊಂಡ್ರಿ ಹೇಳ್ರಿ, ಹುಡುಕಿ ಕೊಡ್ತೇನೆ. ಇಲ್ಲೋ ನಾ ಕಳ್ಕೊಂಡ್ಬಿಟ್ನಿ, ನಾ ಕಳ್ಕೊಂಡಿದ್ದೆ ನೀ ಅಲ್ಲ, ಭಗವಂತ ಬಂದ್ರು ಕೂಡ ನನಗೆ ಹುಡುಕಿ ಕೊಡಕ್ ಆಗಂಗಿಲ್ಲ, ಅಂತ ವಸ್ತು ನಾ ಕಳ್ಕೊಂಡಿ ಅಂತ ಅಳಾಕತ್ತಿದ್ರು. ಶಿಷ್ಯ ಅಂದ್ರ, ಯಪ್ಪ ಅಂತ ಏನ್ ಕಳ್ಕೊಂಡಿರೋ ಅಂದಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರ, ಏನಿಲ್ಲ, ನಾನು 3 ಗಂಟೆಗೆ ಮಲ್ಕೊಂಡಿದ್ಯಾ, 4 ಗಂಟೆಗೆ ಎದ್ದ ಆ ದೇವಿ ಪ್ರಾರ್ಥನೆ ಮಾಡ್ಬೇಕಾಗಿತ್ತು. ಆದ್ರೆ ನಿದ್ದೆ ಹತ್ತಿ 4ಕ್ಕೆ ಕೇಳಬೇಕಾದವ 5ಕ್ಕೆ ಎದ್ದಿ ಒಂದು ತಾಸನ್ನ ನಾ ಕಳ್ಕೊಂಡಿ, ಅದನ್ನ ನಿನಗಲ್ಲ ಆ ಭಗವಂತ ಬಂದು ಕೊಡಕ್ ಆಗಂಗಿಲ್ಲ ಅಂದ್ರ ಅವ್ರು. ನೋಡ್ರಿ, ಸಮಯ ಅನ್ನೋದು ಯಾರು ಕೂಡ ಭಗವಂತನು ಕೂಡ ಒಮ್ಮೆ ಸಮಯ ಒಮ್ಮೆ ಗಡಿಯಾರ ತಿರುಗ್ತಿ ಅಂತಂದ್ರ ಅದು ಯಾರು ಕೂಡ ಕೊಡಕ್ ಸಾಧ್ಯ ಇಲ್ಲ. ಅದಕ್ಕ ಆ ಸಮಯಕ್ಕೆ ಸ್ವಲ್ಪ ನಾವು ಬೆಲೆ ಕೊಡ್ಬೇಕಾಗ್ತದೆ. ಒಂದು ಕೋಳಿಗೂ ಕೂಡ ಆ ಸಮಯದ ಬೆಲೆ ಗೊತ್ತೈತಿ. ಈ ಎಲ್ಲಾ ಪ್ರಾಣಿಗಳಿಗೂ ಒಂದೊಂದು ಗುಣ ಗೊತ್ತದಲ್ಲಪ್ಪ. ಅದಕ್ಕೆ ಹೇಳಿದ, ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಇದನ್ನರಿಯದೆ ಹೋದರೆ ಎಲ್ಲಾ ಪ್ರಾಣಿಗಿಂತ ಶ್ರೇಷ್ಠ 84 ಲಕ್ಷ ಜೀವರಾಶಿಯೊಳಗ ಶ್ರೇಷ್ಠ ಅನ್ಸ್ಕೊಂಡಿದ್ದ ಜೀವ ಯಾವುದು?
ಅದು ಈ ಮಾನವ ಜನ್ಮ. ಮತ್ತ ಆ ಎಲ್ಲಾ 84 ಲಕ್ಷದ ಶ್ರೇಷ್ಠ ಅನ್ಸ್ಕೊಂಡಿಯಲ್ಲಪ್ಪ, ಮತ್ತೆ ಈ ಶ್ರೇಷ್ಠ ಅನ್ಸ್ಕೊಂಡು ಇದನ್ನ ಅರಿಯದೆ ಹೋದರೆ ಆ ಕಾಗೆ ಕೋಳಿಗಿಂತ ಕರೆ ಕಷ್ಟ ಕಾಣ ರಾಮನಾಥ.
ನಾನಾ ಜನ್ಮದ ತಿರುಗಿ ಮಾನವ ಜನ್ಮಕ ಬಂದಿ.